A one T V news ವೀಕ್ಷಕರಿಗೆ ಸ್ವಾಗತ. ವಾಲ್ಮೀಕಿ ಸಮುದಾಯದವರು ಒಟ್ಟಾಗಿ ಸೇರಿ ವಾಲ್ಮೀಕಿ ಜಯಂತಿ ಆಚರಿಸೋಣ. ಅಕ್ಟೋಬರ್ ಏಳರಂದು ಅದ್ದೂರಿಯಾಗಿ ನಡೆಯಲಿರುವ ವಾಲ್ಮೀಕಿ ಜಯಂತ್ಯೋತ್ಸವ. ಎಲ್ಲ ವಾಲ್ಮೀಕಿ ಸಮುದಾಯದವರು ರಾಜಕೀಯವನ್ನ ಮರೆತು ಒಟ್ಟುಗೂಡಿ ಎಲ್ಲರೂ ವಾಲ್ಮೀಕಿ ಜಯಂತಿಯನ್ನ ಆಚರಿಸೋಣ ಎಂದು ವಾಲ್ಮೀಕಿ ಮುಖಂಡರು ಹೇಳಿದರು. ಇದೇ ಅಕ್ಟೋಬರ್ ಏಳರಂದು ಚಿಂತಾಮಣಿಯಲ್ಲಿ ನಡೆಯಲಿರುವ ವಾಲ್ಮೀಕಿ ಜಯಂತ್ಯೋತ್ಸವದ ಅಂಗವಾಗಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ಸರ್ಕಾರವು ವಾಲ್ಮೀಕಿ ಜಯಂತಿಯನ್ನ ನಾಡಹಬ್ಬವಾಗಿ ಆಚರಿಸುತ್ತಿರುವುದರಿಂದ ಅವರೊಂದಿಗೆ ನಮ್ಮ ಎಲ್ಲ ಕುಲ ಬಾಂಧವರು ಭಿನ್ನಾಭಿಪ್ರಾಯಗಳನ್ನ ಬಿಟ್ಟು ಬಿಕ್ಕಟ್ಟು ಬಾರದ ಹಾಗೆ ಒಗ್ಗಟ್ಟಿನಿಂದ ಪಕ್ಷದಾರಿ ತರವಲ್ಲದೆ ಈ ಮಹಾಪುರುಷನ ಜಯಂತಿಯ ಆಚರಿಸಬೇಕಾಗಿರುವುದರಿಂದ ಎಲ್ಲ ಕುಲಬಾಂಧವರು ಜೊತೆಗೆ ಚಿಂತಾಮಣಿ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರು, ಸರ್ವ ಪಕ್ಷಗಳ ಮುಖಂಡರು, ವಿವಿಧ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿ ಮಹರ್ಷಿ ವಾಲ್ಮೀಕಿ ಅನುಗ್ರಹ ಪಡೆದು ಬಹಳ ವಿಜೃಂಭಣೆಯಿಂದ ಜಯಂತಿ ಆಚರಣೆ ಮಾಡಲು ಸಹಕರಿಸಬೇಕೆಂದು ಕೋರಿದರು. ಅಕ್ಟೋಬರ್ ಏಳರಂದು ಬೆಳಗ್ಗೆ ಹತ್ತು ಗಂಟೆಗೆ ಪ್ರವಾಸಿ ಮಂದಿರದಿಂದ ಮೆರವಣಿಗೆ ಕಾರ್ಯಕ್ರಮ, ಮಧ್ಯಾಹ್ನ ಒಂದು ಗಂಟೆಗೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ವಿವರಿಸಿದರು.
ಬರುವ ಅಕ್ಟೋಬರ್ ಏಳನೇ ತಾರೀಕು ಮಂಗಳವಾರ ನಡೆಯುವ ವಾಲ್ಮೀಕಿ ಮಹರ್ಷಿಯ ಜಯಂತಿಯನ್ನು ಚಿಂತಾಮಣಿ ತಾಲೂಕಲ್ಲಿ ವಾಲ್ಮೀಕಿ ಸಮುದಾಯದ ಸಮಸ್ತ ವಾಲ್ಮೀಕಿ ಬಂಧುಗಳು ಹಾಗೂ ಸಾರ್ವಜನಿಕರು, ಸಂಘ ಸಂಸ್ಥೆಯವರು, ತಾಲೂಕು ಪಂಚಾಯತಿ ಸದಸ್ಯರು ಹಾಗೂ ಎಲ್ಲ ಸಾರ್ವಜನಿಕ ಬಂಧುಗಳು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಈ ಒಂದು ಜಯಂತಿಗೆ ಭಾಗವಹಿಸಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಯಶಸ್ವಿಗೊಳಿಸಬೇಕಾಗಿ ಸಮಸ್ತ ನಾಗರಿಕರಲ್ಲೂ ಕೂಡ ಮನವಿ ಮಾಡ್ತಾರೆ.
ನಮ್ಮ ಕುಲಬಾಂಧವರಲ್ಲಿ ವಿನಂತಿ, ಇಡೀ ಚಿಂತಾಮಣಿ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರಲ್ಲೂ ಹಾಗೂ ಎಲ್ಲ ವರ್ಗಗಳಲ್ಲೂ ವಿನಂತಿ, ಈ ಮಹಾ ಕಾವ್ಯ ರಾಮಾಯಣವನ್ನು ರಚಿಸಿದ್ದು ಇಡೀ ವಿಶ್ವದಲ್ಲೇ. ಯಾಕಂದರೆ ಈತನಷ್ಟು ಮಹಾಕವಿ ಇನ್ಯಾರು ಆ ಕಾಲಘಟ್ಟದಲ್ಲಿ ಹುಟ್ಟಿಲ್ಲ. ಆದ್ದರಿಂದ ಇವರು ಇನ್ನೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾವಿರದ ಶ್ಲೋಕಗಳಲ್ಲಿ ಆ ರಾಮಾಯಣವನ್ನು ಮತ್ತು ಅನೇಕ ಗ್ರಂಥಗಳನ್ನು ಬರೆದಿರುವಂತಹ ಮಹಾಪುರುಷ ವಾಲ್ಮೀಕಿ ಅವರು ಈಗಿನ ನಮ್ಮ ಭಾರತದಲ್ಲಿ ಇಷ್ಟು ಪ್ರಖ್ಯಾತಿ ಆಗಬೇಕಾದ್ರೆ ಆತನ ಒಂದು ಆ ಜ್ಞಾನ ಇದೆಯಲ್ಲ, ಅದು ಬಹಳ ಮುಖ್ಯ. ಆದ್ದರಿಂದ ನಮ್ಮ ಚಿಂತಾಮಣಿ ಸಮಸ್ತ ತಾ ತಾಲೂಕಿನಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇದ್ದರೂ ಅದನ್ನು ಮರೆತು, ಯಾಕಂದರೆ ಈಗ ಸಂವಿಧಾನದಲ್ಲಿ ಎಷ್ಟೋ ಪಕ್ಷಗಳಿದ್ದಾವೆ, ಆದರೆ ಆ ಪಕ್ಷಗಳಲ್ಲಿ ಗುರುತಿಸ್ಕೊಂಡಿರೋರು ಕೂಡ ಈ ಅದೆಲ್ಲ ಎಲೆಕ್ಷನ್ನು ಆಟ ಆ ಕಾಲಕ್ಕೆ ಹೋಗ್ಬೇಕು, ಆ ಕಾಲಘಟ್ಟಕ್ಕೆ ಹೋಗ್ಬೇಕು. ಎಲೆಕ್ಷನ್ಗಳಲ್ಲಿ ಅಲ್ಲಿ ಹೋಗಿ ಬೇಕಾದರೆ ಏನಾದರೂ ಮಾತಾಡ್ಕೊಳ್ಳಿ. ಇದು ನಮ್ಮ ಸಮುದಾಯದ ಮಹಾಪುರುಷನ ಜಯಂತಿ ಆಗಿರೋದ್ರಿಂದ ಎಲ್ಲರೂ ಒಗ್ಗಟ್ಟಾಗಿ ಸಾಮರಸ್ಯವಾಗಿ ಬಂದು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ತಾರೀಕು ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ತಾಲೂಕು ಸಭಾಂಗಣದಿಂದ, ತಾಲೂಕು ಪಂಚಾಯಿತಿ ಸಭಾಂಗಣದಿಂದ ಮೆರವಣಿಗೆ ಇರುತ್ತೆ. ಯಾರ್ಯಾರು ಅವರವರ ಶಕ್ತಾನುಸಾರ ಪಲ್ಲಕ್ಕಿಗಳನ್ನು ಮಾಡಿ ಮೆರವಣಿಗೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಹಾಗೆಯೇ ಇಲ್ಲಿ ನೆರೆದಿದ್ದ
ಇವಾಗ ಏಳು ಹತ್ತು ಸಾ ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ನಡೆಯಲಿರುವ ವಾಲ್ಮೀಕಿ ಜಯಂತಿಯ ಅಂಗವಾಗಿ ನಾವಿಲ್ಲಿ ಸೇರಿರ್ತೀವಿ. ಇಲ್ಲಿ ಏಳನೇ ತಾರೀಕು ಹತ್ತು ಗಂಟೆಗೆ ಇಲ್ಲಿ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಕಾರ್ಯಕ್ರಮ ಇರುತ್ತೆ. ಎಲ್ಲ ತಾಲ್ಲೂಕಿನ ಎಲ್ಲ ಕುಲಬಾಂಧವರು ಯಾವುದೇ ಭೇದಭಾವ ಮರೆತು ಎಲ್ಲರೂ ಒಗ್ಗೂಡಿ ವಿಜೃಂಭಣೆಯಿಂದ ಪಲ್ಲಕ್ಕಿಗಳಲ್ಲಿ ಮೆರವಣಿಗೆ ಹೋಗಿ ಎಲ್ಲ ಚಿಂತಾಮಣಿ ತಾಲೂಕೆಲ್ಲ ನಾವು ಚೆನ್ನಾಗಿ ಮಾಡಬೇಕೆಂದು ನಾವು ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಎಲ್ಲ ಜನಾಂಗದವರು, ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿ ನಮಗೆ ಸಹಕಾರ ಕೊಡಬೇಕೆಂದು ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ. ಪಂಚಾಯತಿಯಿಂದ ಮೆರವಣಿಗೆ ಹೋಗ್ತೀವಿ. ಅಲ್ಲಿ ವಾಲ್ಮೀಕಿ ವೃತ್ತದಿಂದ ಅಲ್ಲೋಗಿ ರಿಟರ್ನ್ ಬಂದು ಮತ್ತೆ ಇಲ್ಲಿ ಪ್ರೋಗ್ರಾಮ್ ಇರುತ್ತೆ.
ಪೂಜೆ ಮಾಡಿಕೊಂಡು.
ಎಲ್ಲ ಗಣ್ಯರು ಬಂದು ತಾಲೂಕ್ ಪಂಚಾಯತಿ ಹಾಲಲ್ಲಿ ಪ್ರೋಗ್ರಾಮ್ ಮಾಡ್ತಾರೆ.
ಈ ಕಾರ್ಯಕ್ರಮಕ್ಕೆ ಕರೆದ ತಕ್ಷಣ ಬರೆದಂತ ಮೀಡಿಯಾ ಮಿತ್ರರಿಗೆ ತುಂಬಾ ಈ ಒಂದು ಪ್ರೆಸ್ ಮೀಟ್ ಕರೆತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ, ತಾರೀಕು ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ವಾಲ್ಮೀಕಿ ಜಯಂತಿಯನ್ನ ಅದ್ದೂರಿಯಾಗಿ ಮಾಡಬೇಕು ಅಂತ ಒಂದು ಭಾವನೆಯಿಂದ ಎಲ್ಲ ವಾಲ್ಮೀಕಿ ಕುಲಬಾಂಧವರಲ್ಲಿ ಮನವಿ ಮಾಡ್ಕೊಂತ ವಿನಂತಿ ಮಾಡ್ಕೊಂತ ಎಲ್ಲರೂ ಊರುಗಳಿಂದ, ಎಲ್ಲ ಊರುಗಳಿಂದ, ಪಂಚಾಯತ್ಗಳಿಂದ ಒಂದೊಂದು ಊರಿಗೆ ಕನಿಷ್ಠ ಪಕ್ಷ ಒಂದು ಇಪ್ಪತ್ತು ಮೂವತ್ತು ಜನ ಬರಬೇಕಾಗಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಂತ ತಮ್ಮನ್ನು ಪ್ರಾರ್ಥನೆ ಮಾಡ್ಕೊಂತ ಇದ್ದೀನಿ. ದಯವಿಟ್ಟು ಎಲ್ಲ ಬೇರೆ ತಾಲೂಕುಗಳಲ್ಲಿ ಬಹಳ ಅದ್ದೂರಿಯಾಗಿ ಬಹಳ ಒಂದು ಚೆನ್ನಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಮಾತ್ರ ಒಂದು ಐದಾರು ವರ್ಷಗಳಿಂದ ಹಿಂದೆ ಇದ್ದೀವಿ. ವಾಲ್ಮೀಕಿ ಜಯಂತಿಯನ್ನು ಮಾಡುವುದರಲ್ಲಿ ವಾಲ್ಮೀಕಿ ಜನಾಂಗದವರು ತುಂಬಾ ಹಿಂದೆ ಇದ್ದೀವಿ. ಪಕ್ಕದ ತಾಲೂಕುಗಳಲ್ಲಿ ಚಿಕ್ಕಬಳ್ಳಾಪುರ ಆಗಲಿ, ಕೋಲಾರ ಆಗಲಿ, ಶಿಡ್ಲಘಟ್ಟ ಆಗಲಿ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಬಹಳ ಹಿಂದೆ ಇದ್ದೀವಿ. ದಯವಿಟ್ಟು ವಾಲ್ಮೀಕಿ ಕುಲಬಾಂಧವರಲ್ಲಿ ಕಳಕಳಿಯ ಮನವಿ, ಎಲ್ಲರೂ ಒಗ್ಗೂಡಿ ಒಗ್ಗೂಡಿಸುತ್ತಾ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ವಾಲ್ಮೀಕಿ ಸಮುದಾಯದ ಸಮುದಾಯದ ಸಂಘಟನೆಗಳಿಂದ ಎಲ್ಲ ಜನರಿಂದ ಬಹಳ ವಿಜೃಂಭಣೆಯಿಂದ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿ ಮಾಡ್ಕೊತಾ ಇದ್ವಿ. ಇನ್ನೊಂದೇನಪ್ಪ ಅಂದ್ರೆ, ಮೊದಲು ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಂಥವ್ರು ಹಿರಿಯರು, ದೊಡ್ಡವರು ತುಂಬಾ ಚೆನ್ನಾಗಿ ಮಾಡ್ಕೊಂತ ಬಂದ್ರು. ಸಾದಪ್ಪ ಆಗಲಿ, ನಮ್ಮ ಇವರು ಸೀನಪ್ಪ ಆಗಲಿ, ಆಕಲ್ ರಾಜಣ್ಣವರಾಗಲಿ, ಇಂಥವರೆಲ್ಲ ದೊಡ್ಡ ದೊಡ್ಡವರು ಮೊದಲು ಭಾರಿ ವಿಜೃಂಭಣೆಯಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು. ಇತ್ತೀಚೆಗೆ ಈ ನಡುವೆ ಯಾಕೋ ಬಹಳ ಹಿನ್ನಡೆ ಆಗ್ತಾ ಇದೆ. ಈ ತಾಲೂಕಲ್ಲಿ ವಾಲ್ಮೀಕಿ ಜನಾಂಗ ಬಹಳ ಅಂದ್ರೆ ಬಹಳ ಹಿನ್ನಡೆ ಆಗ್ತಾ ಇದೆ, ಯಾಕೋ ಗೊತ್ತಿಲ್ಲ. ದಯವಿಟ್ಟು ಎಚ್ಚೆತ್ಕೊಳ್ಳಿ. ಎಲ್ಲ ವಾಲ್ಮೀಕಿ ಸಮುದಾಯದ ಸಂಘಟನೆಗಳು ಎತ್ತೆ ಎಚ್ಚೆತ್ತುಕೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಂತ ಪ್ರಾರ್ಥಿಸುತ್ತೇನೆ. ಜೈ.
ಹಾಗೂ ಮೀಡಿಯಾ ಮಿತ್ರರಿಗೆ, ನಮ್ಮ ಗುರುಗಳಿಗೆ ನನ್ನ ಕಡೆಯಿಂದ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು ತಿಳಿಸುತ್ತಿದ್ದೇನೆ. ನಾನು ಹೇಳೋದೇನೆಂದರೆ, ಪ್ರತಿ ವರ್ಷನೂ ಇವತ್ತು ಇವಾಗ ತಾನೇ ನಮ್ಮ ಶಂಕರಣ್ಣ ಅವ್ರು ಹೇಳಿದ್ರು, ವಾಲ್ಮೀಕಿ ಜಯಂತಿ ಪ್ರತಿಯೊಂದು ಕಡೆನೂ ಅದ್ದೂರಿಯಾಗಿ ನಡೀತದೆ, ನಮ್ಮ ಕಡೆ ಯಾಕೆ ನಡೀತಾ ಇಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಕಡೆ ವಾಲ್ಮೀಕಿ ಜಯಂತಿ ಬಂದಾಗ ರಾಜಕೀಯ ಕಟ್ತಾ ಇದ್ದಾರೆ. ಆ ರಾಜಕೀಯ ಅನ್ನೋದು ಕಟ್ಟೋದು ಬಿಟ್ಬಿಟ್ಟು ಪ್ರತಿಯೊಬ್ಬರು ಒಗ್ಗೂಡು ಒಕ್ಕು ಒಕ್ಕೂಟ್ಕೊಂಡು ಜಯಂತಿ ನಡೆಸ್ಕೊಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ.